ಆತ್ಮೀಯ ವೃತ್ತಿ ಬಾಂಧವರಿಗೆ ನಮಸ್ಕಾರಗಳು. ಇತ್ತೀಚಿನ ಒಂದು ಇಲಾಖೆಯ ಆದೇಶದಂತೆ ಪ್ರತಿಯೊಬ್ಬ ಶಿಕ್ಷಕರು ಪ್ರತಿ ಪಾಠದ ಲೆಸನ್ ಪ್ಲಾನನ್ನು ಆನ್ಲೈನ್ನಲ್ಲಿ ಬರೆಯಬೇಕಾಗಿದೆ. ಈ ರೀತಿ ಆನ್ಲೈನ್ನಲ್ಲಿ ಬರೆದಂತಹ ಲೆಸನ್ ಪ್ಲಾನ್ಗಳಿಗೆ ಮುಖ್ಯ ಗುರುಗಳು ಅಪ್ರೂವಲ್ ಕೊಡಬೇಕಾಗುತ್ತೆ. ಅವರು ಅವರ ಒಂದು ಲಾಗಿನನ್ನು ಬಳಸ್ಕೊಂಡು ಯಾವ ರೀತಿ ಅಪ್ರೂವಲ್ ಕೊಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ವೀಕ್ಷಿಸೋಣ. ಅದಕ್ಕಾಗಿ ಬ್ರೌಸರನ್ನು ಓಪನ್ ಮಾಡಿ karnataka.gov.in ಅಂತ ಟೈಪ್ ಮಾಡಿ. ಈ ರೀತಿ ಲಿಂಕ್ಗಳು ಓಪನ್ ಆಗ್ತವೆ. ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿ, ಇಲ್ಲಿ karnataka.gov.in ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಲಾಗಿನ್ ಆಗೋ ಸಲುವಾಗಿ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೂರು ಪ್ರಕಾರದ ಲಾಗಿನ್ಗಳನ್ನು ಕೊಡಲಾಗಿದೆ. ಮೊದಲನೇದಾಗಿ ಟೀಚರ್ ಲಾಗಿನ್ ಇದೆ, ಎರಡನೇದಾಗಿ SATS user ಇದೆ, ಮೂರನೇದಾಗಿ ಆಫೀಸ್ GDPI user ಅಂತ ಇದೆ. ಇಲ್ಲಿ ಮುಖ್ಯ ಗುರುಗಳು ತಮ್ಮ ಶಾಲೆಯಲ್ಲಿರುವಂತಹ ಶಿಕ್ಷಕರ ಲೆಸನ್ ಪ್ಲಾನ್ಗಳಿಗೆ ಅಪ್ರೂವಲ್ ಕೊಡಬೇಕಾಗಿದೆ. ಹಾಗಾಗಿ SATS user ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಯೂಸರ್ ನೇಮ್ ಅಂತ ಇದೆ. ಯೂಸರ್ ನೇಮ್ನಲ್ಲಿ ನೀವು ನಿಮ್ಮ ಶಾಲೆಯ SATSನ ಯೂಸರ್ ನೇಮನ್ನು ಟೈಪ್ ಮಾಡಿ. ಕೆಳಗಡೆ ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ. ನೋಡಿ, SMS send successfully to registered number ಅಂತ ತೋರಿಸ್ತಾ ಇದೆ. ಅಂದರೆ ರಿಜಿಸ್ಟರ್ಡ್ ನಂಬರ್ಗೆ OTP ಹೋಗಿದೆ ಅಂತ ಅರ್ಥ. ಆ OTPಯನ್ನು ಎಂಟ್ರಿ ಮಾಡಿ ವೆರಿಫೈ OTP ಮೇಲೆ ಕ್ಲಿಕ್ ಮಾಡಿ. OTP verify ಆದ ನಂತರ ಆ ಒಂದು ಮುಖ್ಯ ಗುರುಗಳ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಎಡಗಡೆ ನೋಡ್ಬೋದು, ಲೆಸನ್ ಪ್ಲಾನ್ ಡೀಟೇಲ್ಸ್ ಅಂತ ಇದೆ, ಅಸೆಸ್ಮೆಂಟ್ ಅಂತ ಇದೆ. ತಮ್ಮ ಶಾಲೆಯಲ್ಲಿರುವಂತಹ ಶಿಕ್ಷಕರು ಬರೆದಿರುವ ಲೆಸನ್ ಪ್ಲಾನ್ಗಳಿಗೆ ಅಪ್ರೂವಲ್ ಕೊಡಬೇಕಾಗಿದೆ. ಹಾಗಾಗಿ ಲೆಸನ್ ಪ್ಲಾನ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಕ್ಯಾಲೆಂಡರ್ ಓಪನ್ ಆಗುತ್ತೆ. ಇದನ್ನು ಸ್ಕ್ರಾಲ್ ಮಾಡಿ ನೋಡಿ. ಇಲ್ಲಿ ನೋಡಿ, 24 ಜುಲೈಗೆ ಯಾವ ಒಬ್ಬ ಶಿಕ್ಷಕರು ಲೆಸನ್ ಪ್ಲಾನನ್ನು ಬರೆದಿರ್ತಾರೋ ಅದು ಮುಖ್ಯ ಗುರುಗಳ ಲಾಗಿನ್ಗೆ ಬಂದಿರುತ್ತೆ. ಅದನ್ನು ಕ್ಲಿಕ್ ಮಾಡಿದಾಗ ಆ ಲೆಸನ್ ಪ್ಲಾನ್ ಓಪನ್ ಆಗುತ್ತೆ. ನೋಡಿ, ಆ ಶಿಕ್ಷಕರು ಬರೆದಿರುವಂತಹ ಲೆಸನ್ ಪ್ಲಾನಿನ ಡೀಟೇಲ್ಸ್ ಇಲ್ಲಿ ಓಪನ್ ಆಗಿದೆ. ಇದು ಒಂದು ಸಾರಿ ಸರಿಯಾಗಿದೆನಾ ಅಂತ ಎಲ್ಲವೂ ನೀವು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಇಲ್ಲಿ ಎರಡು ಆಪ್ಷನ್ಗಳು ಕೊಟ್ಟಿದ್ದಾರೆ, ಕ್ಲೋಸ್ ಅಂತ ಇದೆ, ಅಪ್ರೂವ್ ಅಂತ ಇದೆ. ಅಪ್ರೂವಲ್ ಕೊಡಬೇಕಾಗಿದೆ, ಹಾಗಾಗಿ ಅಪ್ರೂವ್ ಮೇಲೆ ಕ್ಲಿಕ್ ಮಾಡಿ. ಮತ್ತು "Are you sure you want approve lesson plan?" ಅಂತ ಕೇಳುತ್ತೆ. ಅಪ್ರೂವ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಅಪ್ರೂವ್ಡ್ ಸಕ್ಸಸ್ಫುಲಿ ಅಂತ ತೋರಿಸ್ತಾ ಇದೆ. ಈ ರೀತಿ ನೀವು ಅತ್ಯಂತ ಸರಳವಾಗಿ ನಿಮ್ಮ ಶಾಲೆಯಲ್ಲಿರುವಂತಹ ಶಿಕ್ಷಕರು ಬರೆದಿರುವಂತಹ ಲೆಸನ್ ಪ್ಲಾನನ್ನು ಅಪ್ರೂವ್ ಮಾಡಬಹುದಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.